ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಗುರುಗಳೇ ನಮಗೆ ಜ್ಞಾನದ ಬೆಳಕನ್ನು ನೀಡಿದ ಗುರುಗಳಿಗೆ ಗೌರವವನ್ನು ಸಮರ್ಪಿಸಲು, ಭಕ್ತಿಯ ನಮನವನ್ನು ಸಲ್ಲಿಸಲು ಆಚರಣೆ ಮಾಡಲಾಗುವ ಶ್ರೇಷ್ಠ ಹಬ್ಬವೇ ಗುರುಪೌರ್ಣಿಮೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಇದೇ ಸುದಿನ ಮಹಾಭಾರತ ಗ್ರಂಥವನ್ನು ಮನುಕುಲಕ್ಕೆ ನೀಡಿದ ಗುರು ವೇದವ್ಯಾಸರು ಜನಿಸಿದರು. ಹಾಗಾಗಿಯೇ ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಹಿಂದೂಗಳ ಪಾಲಿಗೆ ನಿಜವಾದ ಶಿಕ್ಷಕರ ದಿನವೆಂದರೆ ಅದು ಗುರುಪೂರ್ಣಿಮೆ. ಗುರುಪೂರ್ಣಿಮಾ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ಜುಲೈ ಹತ್ತು ಗುರುವಾರ ಬಂದಿದೆ. ಗುರುಪೌರ್ಣಿಮೆ ಎಂದು ಹಿಂದೂಗಳು, ಜೈನರು ಹಾಗೂ ಬೌದ್ಧರು ತಮ್ಮ ಗುರುಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಗುರು ಪರಂಪರೆಯಲ್ಲಿ ಹಲವಾರು ಮಹನೀಯರು ಬರುತ್ತಾರೆ. ಕೃಷ್ಣಂ ಒಂದೇ ಜಗದ್ಗುರುಂ ಎಂಬ ಮಾತಿದೆ. ಕೃಷ್ಣನು ಜಗತ್ತಿಗೆ ಗುರು. ಶ್ರೀಕೃಷ್ಣ ಪರಮಾತ್ಮರು ಪಾಂಡವರನ್ನಾದ ಅರ್ಜುನನಿಗೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ಪರೋಕ್ಷವಾಗಿ ಭಗವದ್ಗೀತೆಯನ್ನು ಬೋಧಿಸಿದಂತಹ ಮಹಾನ್ ಗುರುಗಳು. ಆಚಾರತ್ರಯರಾದ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ರಾಮಾನುಜಾಚಾರ್ಯರು ಸಹ ವಿವಿಧ ಸಿದ್ಧಾಂತಗಳನ್ನು ಬೋಧಿಸಿದ್ದರಿಂದ ಅವರೆಲ್ಲರೂ ಗುರುಗಳೆನಿಸಿಕೊಂಡಿದ್ದರು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರೆಂದು ಹೇಳಲಾಗುತ್ತದೆ. ತಂದೆ ತಾಯಿಯರು ಮಾತು, ನೀತಿ, ಬುದ್ಧಿಗಳನ್ನು ಹೇಳಿಕೊಟ್ಟು ನಮ್ಮನ್ನು ಸತ್ಪ್ರಜೆಗಳನ್ನಾಗಿ ರೂಪಿಸುತ್ತಾರೆ. ಗುರುಪೂರ್ಣಿಮೆಯ ದಿನ ನಾವೆಲ್ಲರೂ ಗುರು ಪರಂಪರೆಯಲ್ಲಿ ಬರುವ ಎಲ್ಲ ಯತಿಗಳನ್ನು, ಋಷಿಮುನಿಗಳನ್ನು, ಗುರುಗಳನ್ನು, ತಂದೆ ತಾಯಿಯರನ್ನು, ಪಾಠ ಕಲಿಸಿದ ಗುರುಗಳನ್ನು, ಜೀವನದಲ್ಲಿ ಮಾರ್ಗದರ್ಶನ ಮಾಡಿದವರನ್ನೆಲ್ಲ ನೆನೆಸಿಕೊಂಡು ಅವರಿಗೊಂದು ಭಕ್ತಿಯಿಂದ ಗುರು ನಮನವನ್ನು ಸಲ್ಲಿಸೋಣ. ಗುರುಪೂರ್ಣಿಮೆಯ ಧಾರ್ಮಿಕ ಮಹತ್ವಗಳು. ಪರಾಶರ ಮಹರ್ಷಿ ಹಾಗೂ ಸತ್ಯವತಿಯರ ಸುಪುತ್ರರೇ ಶ್ರೀ ವೇದವ್ಯಾಸರು. ದ್ವೀಪದಲ್ಲಿ ಜನಿಸಿ ಕಪ್ಪು ವರ್ಣ ಹೊಂದಿದ್ದವರಾಗಿದ್ದರಿಂದ ಕೃಷ್ಣ ದ್ವೈಪಾಯನ ಎಂಬುದು ವೇದವ್ಯಾಸರ ಮೂಲ ಹೆಸರು. ಮಹರ್ಷಿ ವೇದವ್ಯಾಸರನ್ನ ಏಳು ಜನ ಚಿರಂಜೀವಿಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಅವರು ಇಂದಿಗೂ ಅಮರರಾಗಿದ್ದಾರೆ. ವೇದವ್ಯಾಸರು ಕೊಟ್ಟ ಮಹಾಭಾರತ ಅದ್ವಿತೀಯ. ಈ ಮಹಾಭಾರತದಲ್ಲಿಯೇ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಅಡಕವಾಗಿದೆ. ಮೊದಲು ವೇದ ಒಂದೇ ಆಗಿತ್ತಂತೆ. ಆ ವೇದವನ್ನು ಸುಲಭವಾಗಿ ಅರ್ಥವಾಗುವಂತೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಎಂದು ನಾಲ್ಕು ಭಾಗಗಳಾಗಿ ವಿಂಗಡಿಸಿದವರು ಗುರು ವೇದವ್ಯಾಸರು. ಇದುವೇ ನಮ್ಮ ಸನಾತನ ಧರ್ಮಕ್ಕೆ ತಳಹದಿಯಾಗಿ ಆಯಿತು. ವೇದವ್ಯಾಸರು ತಮ್ಮ ನಾಲ್ಕು ಪ್ರಮುಖ ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಹಾಗೂ ಸುಮಂತು ಎಂಬ ಶಿಷ್ಯರಿಗೆ ನಾಲ್ಕು ವೇದಗಳನ್ನು ಬೋಧಿಸಿದರು. ವ್ಯಾಸ ಎನ್ನುವ ಪದಕ್ಕೆ ವಿಂಗಡಿಸುವಿಕೆ ಎಂಬ ಅರ್ಥವು ಬರುತ್ತದೆ. ವೇದವನ್ನು ವಿಂಗಡಿಸಿ ನಾಲ್ಕು ವೇದಗಳನ್ನಾಗಿ ವಿಭಜಿಸಿದ ಕಾರಣಕ್ಕೆ ಇವರನ್ನು ವೇದವ್ಯಾಸರು ಎಂದು ಕರೆಯಲಾಗುತ್ತದೆ. ವೇದ ಮಂತ್ರಗಳನ್ನು ಪಠಿಸುವಾಗಲೂ ಮೊದಲು ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ ಎಂದು ಹೇಳಿಯೇ ಪ್ರಾರಂಭಿಸಬೇಕು. ಇದು ವೇದಗಳನ್ನು ವಿಂಗಡಿಸಿದ ವೇದವ್ಯಾಸರಿಗೆ ಸಲ್ಲಿಸುವ ಗೌರವ ಎಂದರೂ ತಪ್ಪಾಗಲಾರದು. ವಿಷ್ಣು ಸಹಸ್ರನಾಮದಲ್ಲಿ ವ್ಯಾಸಾಯ, ವಿಷ್ಣು ರೂಪಾಯ, ವ್ಯಾಸ.
ರೂಪಾಯ ವಿಷ್ಣುವೆ ಎಂಬ ಶ್ಲೋಕ ಹೊಂದಿದೆ. ಇದರಿಂದ ತಿಳಿದು ಬರುವುದೇನೆಂದರೆ ವೇದವ್ಯಾಸರು ಸಾಕ್ಷಾತ್ ಮಹಾವಿಷ್ಣುವಿನ ಅಕ್ಷರಶಃ ಅವತಾರವೇ ಆಗಿದ್ದಾರೆ. ಗುರು ವೇದವ್ಯಾಸರು ಹದಿನೆಂಟು ಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು, ಯೋಗ ಭಾಷ್ಯಗಳನ್ನು ಬರೆದಿದ್ದಾರೆ. ಆದ್ದರಿಂದ ವೇದವ್ಯಾಸರು ಮಹಾಗುರುವಿನ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ವೇದವ್ಯಾಸರು ಆಷಾಢ ಶುಕ್ಲ ಪೌರ್ಣಿಮೆಯ ದಿನ ಜನ್ಮ ತಾಳಿದರೆಂಬ ಕಾರಣಕ್ಕಾಗಿಯೇ ಅವರ ಸ್ಮರಣಾರ್ಥವಾಗಿ ಈ ದಿನವನ್ನು ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಜೊತೆಗೆ ವೇಷ ವೇದವ್ಯಾಸರಿಗೆ ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಜೊತೆಗೆ ಆಷಾಢ ಶುಕ್ಲ ಪಾಡ್ಯಮಿ ಎಂದು ಬ್ರಹ್ಮಸೂತ್ರ ರಚನೆಗೆ ತೊಡಗಿಕೊಂಡಿದ್ದಂಥ ವ್ಯಾಸರು ಅದನ್ನು ಇದು ಇದೇ ಗುರುಪೂರ್ಣಿಮೆಯ ದಿನ ಪೂರ್ಣಗೊಳಿಸಿದರೆಂಬ ನಂಬಿಕೆಯೂ ಸಹ ಇದೆ. ಆದ್ದರಿಂದ ಈ ದಿನ ಬ್ರಹ್ಮಸೂತ್ರಗಳ ಪಠಣವನ್ನು ಮಾಡಲಾಗ್ತದೆ. ಬೌದ್ಧರಿಗೂ ಸಹ ಗುರುಪೂರ್ಣಿಮೆಯ ಮಹತ್ವದ ದಿನವಾಗಿದೆ. ತಮಗೆ ಜ್ಞಾನೋದಯವಾದ ನಂತರ ಗೌತಮ ಬುದ್ಧರು ಸಾರನಾಥದಲ್ಲಿ ಐದು ಜನ ಶಿಷ್ಯರಿಗೆ ತಮ್ಮ ಪ್ರಥಮ ಉಪದೇಶವನ್ನು ಇದೇ ದಿನ ಮಾಡಿದ್ದರಂತೆ. ಹಾಗಾಗಿಯೇ ಗುರುಪೂರ್ಣಿಮೆಯನ್ನು ಬುದ್ಧ ಪೂರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಯೋಗಪದ ಪ್ರಕಾರ ಇದೇ ಆಷಾಢ ಶುಕ್ಲ ಪೌರ್ಣಿಮೆಯ ಸುದಿನ ಶಿವಪರಮಾತ್ಮರು ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಆದಿಗುರು ಎನಿಸಿಕೊಂಡರು. ಇದೇ ಪೌರ್ಣಮಿಯ ದಿನ ಏಕಲವ್ಯ ತನ್ನ ಗುರುಗಳೆಂದು ನಂಬಿದಂಥ ದ್ರೋಣಾಚಾರ್ಯರಿಗೆ ತನ್ನ ಬಲಗೈನ ಹೆಬ್ಬೆರಳನ್ನು ಗುರು ಕಾಣಿಕೆಯಾಗಿ ನೀಡಿದ್ದು. ಜೈನ ಧರ್ಮದಲ್ಲಿ ಗುರುಪೂರ್ಣಿಮೆಯ ದಿನದಂದೇ ಭಗವಾನ್ ಮಹಾವೀರರು ಗೌತಮ ಸ್ವಾಮಿ ಎನ್ನುವವರನ್ನು ತಮ್ಮ ಪ್ರಥಮ ಶಿಷ್ಯರನ್ನಾಗಿ ಸ್ವೀಕರಿಸಿದ್ದರು ಎಂದು ಪರಿಗಣಿಸಲಾಗುತ್ತದೆ. ಗುರುಪೂರ್ಣಿಮೆಯ ಹೇಗೆ ಮತ್ತು ಏಕೆ ಆಚರಿಸಬೇಕು? ಗುರುಪೂರ್ಣಿಮೆಯ ದಿನ ವೇದವ್ಯಾಸರು ದಕ್ಷಿಣಾಮೂರ್ತಿ ಹಾಗೂ ದತ್ತಾತ್ರೇಯರ ಆರಾಧನೆಯನ್ನು ಮಾಡಬೇಕು. ಹಾಗೂ ಗುರು ಪರಂಪರೆಯಲ್ಲಿ ಬರುವಂತಹ ಶ್ರೇಷ್ಠ ಗುರುಗಳಾದಂಥ ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾರು, ಆತ ಆಚಾರತ್ರಯರಾದ ಮಧ್ವಾಚಾರ್ಯರು, ಶಂಕರಾಚಾರ್ಯರು, ಮ ರಾಮಾನುಜಾಚಾರ್ಯರು ಮುಂತಾದವರನ್ನೆಲ್ಲ ಈ ದಿನ ಪೂಜಿಸಲಾಗುತ್ತದೆ. ಗುರು ಪೂರ್ಣಿಮೆಯೆಂದು ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತಲೂ ಸಾವಿರ ಪಟ್ಟು ಹೆಚ್ಚಾಗಿರುತ್ತದೆ. ಈ ದಿನ ಗುರುಸ್ಥಾನದಲ್ಲಿರುವವರನ್ನು ಪೂಜಿಸುವುದರಿಂದ ಜ್ಞಾನ, ವಿದ್ಯೆ ಎಲ್ಲವೂ ಸಹ ಪ್ರಾಪ್ತವಾಗುತ್ತದೆ. ಗುರು ಪೌರ್ಣಮಿ ಎಂದು ಗುರುಗಳನ್ನು ಸ್ಮರಿಸುವುದರಿಂದ ತ್ರಿಮೂರ್ತಿಗಳನ್ನು ಪೂಜಿಸಿದ ಪುಣ್ಯ ನಮಗೆ ಪ್ರಾಪ್ತಿಯಾಗುತ್ತದೆ. ಗುರು ಪೌರ್ಣಿಮೆಯೆಂದು ಗುರುವಿನಿಂದ ಅನುಗ್ರಹ ಹಾಗೂ ಉಪದೇಶವನ್ನು ಪಡೆದರೆ ವ್ಯಕ್ತಿಯ ಸಂದೇಹ, ಜಿಜ್ಞಾಸೆಗಳೆಲ್ಲ ದೂರ ಆಗಿ ಉತ್ತಮ ಜೀವನವನ್ನು ನಡೆಸಲು ಸಹಕಾರಿಯಾಗುತ್ತದೆ. ಗುರುಪೂರ್ಣಿಮೆಯ ದಿನ ಗುರುವಿನ ಆರಾಧನೆಯಿಂದ ಗುರುದೋಷ ಹಾಗೂ ಪಿತೃದೋಷಗಳೆರಡು ವ್ಯಕ್ತಿಯ ಜೀವನದಲ್ಲಿ ಕೊನೆಗೊಳ್ಳುತ್ತವೆ. ಈ ದಿನ ಗುರುಗಳ ಆರಾಧನೆ ಮಾಡುವುದರಿಂದ ವಿದ್ಯೆ, ಉದ್ಯೋಗ, ವೃತ್ತಿ ಹಾಗೂ ವ್ಯಾಪಾರದಲ್ಲಿ ಲಾಭ ಉಂಟಾಗುತ್ತದೆ. ಜೊತೆಗೆ ಈ ದಿನ ಅಶ್ವತ್ಥಾಮರು ಹಾಗೂ ಗುರು ದತ್ತಾತ್ರೇಯರ ಸ್ವರೂಪವಾದಂತಹ ಹತ್ತಿಮರಕ್ಕೆ ನೀರನ್ನು ಸಮರ್ಪಿಸುವುದು ತುಂಬ ಮಂಗಳಕರ. ಈ ದಿನ ಪುಸ್ತಕ, ಲೇಖನಿ ಸೇರಿದಂತೆ ವಿದ್ಯೆಗೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿ ಮಾಡುವುದು ಮಂಗಳಕರ.
ಗುರುಗಳಿಂದ ಮಂತ್ರಗಳನ್ನು ಹಾಗೂ ವಿದ್ಯೆಗಳನ್ನು ಕಲಿಯಲು ಪ್ರಾರಂಭ ಮಾಡಲು ಗುರುಪೂರ್ಣಿಮೆ ಸೂಕ್ತವಾದ ದಿನವಾಗಿದೆ. ಜೊತೆಗೆ ಮಠಗಳಲ್ಲಿ ಹಾಗೂ ದೇಗುಲಗಳಲ್ಲಿ ಈ ಗುರುಪೂರ್ಣಿಮೆಯ ದಿನ ವ್ಯಾಸ ಪೂಜೆ ಮಾಡಲಾಗುತ್ತದೆ. ವಿಶೇಷ ಮಂತ್ರವಾದ ವೇದವ್ಯಾಸರಿಂದ ರಚಿತವಾದ ಇನ್ನೂರ ಹದಿನಾರು ಶ್ಲೋಕಗಳುಳ್ಳ ಗುರುಗೀತಾ ಮಂತ್ರದ ಪಠಣ ಇಡೀ ದಿನ ಮಾಡಲಾಗುತ್ತದೆ. ಗುರುಪೌರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಮಾತ್ರವಲ್ಲದೆ ಶೈಕ್ಷಣಿಕ ಮಹತ್ವವೂ ಇದೆ. ಗುರುಪೂರ್ಣಿಮೆಯ ದಿನ ಅನೇಕ ಶಾಲಾ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಗುರುಗಳಿಗೆ ವಿದ್ಯಾರ್ಥಿಗಳು ಕಾಣಿಕೆಗಳು ಹಾಗೂ ಹೂಗುಚ್ಛಗಳನ್ನು ಅರ್ಪಿಸಿ ಗೌರವ ಸಲ್ಲಿಸುತ್ತಾರೆ. ಈ ದಿನ ಗುರುಗಳ ಪಾದ ಪೂಜೆಯನ್ನು ಮಾಡುವ ಮೂಲಕ ಶಿಷ್ಯರು ಗುರುವಿನ ಕೃಪೆ ತಮ್ಮ ಮೇಲೆ ಸದಾ ಇರಲಿ ಎಂದು ಕೋರಿರುತ್ತಾರೆ. ಬರೀ ಶಿಕ್ಷಣ ಮಾತ್ರವಲ್ಲ, ಸಂಗೀತ ಹಾಗೂ ನೃತ್ಯ ಕಲಿಯುವ ವಿದ್ಯಾರ್ಥಿಗಳು ಸಹ ಗುರುಪೂರ್ಣಿಮೆಯ ದಿನ ತಪ್ಪದೇ ತಮ್ಮ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಈ ದಿನದಂದು ಒಂದು ಚಿಕ್ಕ ನಾಣ್ಯದಿಂದ ಈ ಕೆಲಸವನ್ನು ಮನೆಯಲ್ಲಿ ಮಾಡಬೇಕು. ಹಣಕಾಸಿನ ಕಠಿಣ ಕಷ್ಟಗಳು ಕಳೆದು ಮದುವೆ ಭಾಗ್ಯ ಕೂಡಿ ಬರಲು, ಸರ್ವ ಪಾಪಗಳಿಂದ ಮುಕ್ತಿ ಹೊಂದಿ ವರ್ಷಪೂರ್ತಿ ದೇವರ ರಕ್ಷೆ ನಿಮ್ಮ ಜೊತೆಗಿರಲು ಈ ದಿನ ಈ ಚಿಕ್ಕ ಕೆಲಸ ಮಾಡಿ. ನಿಮ್ಮ ಮನೆಯಲ್ಲಿರುವ ಒಂದು ರೂಪಾಯಿಯ ನಾಣ್ಯವನ್ನು ಅರಿಶಿನ ನೀರಿನಿಂದ ತೊಳೆದು ನಂತರ ಒಂದು ವೀಳ್ಯದೆಲೆಯ ಮೇಲೆ ಇಟ್ಟು ನಿಮ್ಮ ಮನೆದೇವರ ಸ್ವರೂಪವಾಗಿ ಆ ನಾಣ್ಯವನ್ನೇ ಭಾವಿಸಿ ವಿಶೇಷವಾಗಿ ತುಳಸಿ ದಳಗಳಿಂದ, ವಿವಿಧ ಪುಷ್ಪಗಳಿಂದ, ಅಕ್ಷತೆಯಿಂದ ಪೂಜೆ ಮಾಡಿಕೊಳ್ಳಿ. ಪೂಜೆಯ ಬಳಿಕ ಆ ನಾಣ್ಯವನ್ನು ದೇವರ ಕೋಣೆಯಲ್ಲಿಯೇ ಶಾಶ್ವತವಾಗಿ ಅಥವಾ ದುಡ್ಡಿಡುವ ಜಾಗದಲ್ಲಿಯೇ ಶಾಶ್ವತವಾಗಿ ಇಟ್ಟು ವಾರಕ್ಕೆರಡು ಬಾರಿ ಪೂಜಿಸುತ್ತಾ ಬನ್ನಿ. ಇದರಿಂದ ದೇವರ ಪರಿಪೂರ್ಣ ಅನುಗ್ರಹ ವರ್ಷಪೂರ್ತಿ ನಿಮ್ಮ ಜೊತೆಗಿರುತ್ತದೆ. ಕಷ್ಟಗಳು ಬಂದಾಗ ಸ್ವತಃ ನಿಮ್ಮ ಮನೆದೇವರೇ ನಿಮಗೆ ಶಕ್ತಿ ನೀಡಿ ಆ ಕಷ್ಟಗಳಿಂದ ಹೊರಬರಲು ದಾರಿಯನ್ನು ತೋರಿಸುತ್ತಾರೆ. ಇನ್ನು ಅನಾರೋಗ್ಯದಿಂದ ಸಾವಿನ ಅಂಚಿಗೆ ಹೋದವರಿಗೂ ಜೀವ ನೀಡುವಂಥ ಈ ಒಂದು ಗಾರುಡಿ ಪರಾವಿದ್ಯ ಎಂಬ ಮಹಾಮಂತ್ರವನ್ನು ಈ ದಿನ ತಪ್ಪದೇ ಪ್ರತಿಯೊಬ್ಬರೂ ಪಠಿಸಬೇಕು. ಅನಾರೋಗ್ಯದ ತೀವ್ರ ಸಮಸ್ಯೆ ಇದ್ದವರು ಈ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯದ ಜೊತೆ ಆಯಸ್ಸು ವೃದ್ಧಿಸುತ್ತದೆ. ಆರೋಗ್ಯವಂತರು ಪಠಿಸಿದರೆ ಆಯಸ್ಸು ವೃದ್ಧಿಯಾಗುತ್ತದೆ. ಈ ಮಂತ್ರ ಈ ವಿಧವಾಗಿದೆ: ಯಕ್ಷಿ ಓಂ ಹುಂ ಸ್ವಾಹ. ಈ ಮಂತ್ರವನ್ನು ಗರುಡ ಪುರಾಣದ ಆಚಾರ್ಯ ಕಾಂಡದಲ್ಲಿ ಎರಡನೆಯ ಅಧ್ಯಾಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಾಕ್ಷಾತ್ ನಾರಾಯಣನೇ ಈ ಮಂತ್ರವನ್ನು ಗರುಡ ದೇವನಿಗೆ ತಿಳಿಸಿದ ಮಂತ್ರವಾಗಿದೆ. ಸಾಧ್ಯವಾದಷ್ಟು ಬಾರಿ ಈ ಮಂತ್ರವನ್ನು ಹೇಳಿಕೊಳ್ಳಿ. ಈ ದಿನ ವೀಳ್ಯದೆಲೆಯ ಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿ ಸಿಹಿ ನೈವೇದ್ಯಗಳ ಜೊತೆಗೆ ಬಾಳೆಹಣ್ಣನ್ನು ಭಕ್ತರಿಗೆ ಈ ದಿನ ಹಂಚಿದರೆ ಸರ್ವವೂ ಶುಭವಾಗುತ್ತದೆ. ಆತ್ಮೀಯರೇ, ಗುರುಪೂರ್ಣಿಮೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಿಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.